ಕರ್ನಾಟಕದ ಮಹಾಜನತೆಗೆ ನನ್ನ ನಮಸ್ಕಾರಗಳು. ನನ್ನ ಹೆಸರು Shivaraj ML. ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳುತ್ತಾ ನಮ್ಮ ಭಾರತದ ಬಗ್ಗೆ ಸ್ವಲ್ಪ ವಿಚಾರವನ್ನು ತಿಳಿಸಿಕೊಳ್ಳಲು ಇಚ್ಛೆ ಪಡುತ್ತೇನೆ. ನಮ್ಮ ಭಾರತದ ಒಟ್ಟು ವಿಸ್ತೀರ್ಣ 32,87,263 ಚದರ ಕಿಲೋಮೀಟರ್. ಭಾರತದ ಮುಖ್ಯ ಕರಾವಳಿ ತೀರ 6100. ಟೋಟಲ್ ಅಂಡಮಾನ್ ನಿಕೋಬಾರ್ ಸೇರಿಕೊಂಡು 7517. ನಮ್ಮ ಭಾರತವನ್ನು ಕಂಡುಹಿಡಿದವರು ವಾಸ್ಕೋಡಿ ಗಾಮ 1498ರಲ್ಲಿ. ನಮ್ಮ ಭಾರತದಲ್ಲಿ ಲೋಕಸಭಾ ಕ್ಷೇತ್ರಗಳು 543 ಪ್ಲಸ್ 2 ಇದೆ. ನಮ್ಮ ದೇಶದಲ್ಲಿ 28 ರಾಜ್ಯಗಳು, 8 ಕೇಂದ್ರಾಡಳಿತ ಪ್ರದೇಶಗಳಿವೆ. ಉತ್ತರದಿಂದ ದಕ್ಷಿಣಕ್ಕೆ 3214, ಪೂರ್ವದಿಂದ ಪಶ್ಚಿಮಕ್ಕೆ 2933. ಭಾರತದಲ್ಲಿ ಉತ್ತರಕ್ಕಿರುವಂಥ ರಾಷ್ಟ್ರ ಚೀನಾ, ನೇಪಾಳ್, ಭೂತಾನ್. ಪೂರ್ವಕ್ಕೆ ಇರುವಂಥ ರಾಷ್ಟ್ರ ಬಾಂಗ್ಲಾದೇಶ್, ಮಯನ್ಮಾರ್. ನಂತರ ನೈಋತ್ಯಕ್ಕಿರುವಂಥ ರಾಷ್ಟ್ರ ಮಾಲ್ಡೀವ್ಸ್. ವಾಯುವ್ಯ ಪ್ರದೇಶಕ್ಕೆ ಇರುವಂಥ ರಾಷ್ಟ್ರ ಪಾಕಿಸ್ತಾನ್, ಆಫ್ಘಾನಿಸ್ತಾನ್. ನಮ್ಮ ಭಾರತ ಜೊತೆ ಅತಿ ಹೆಚ್ಚು ಗಡಿಯನ್ನು ವಿಸ್ತರಿಸಿಕೊಂಡಿರುವ ದೇಶ ಬಾಂಗ್ಲಾದೇಶ್, ಕಡಿಮೆ ಆಫ್ಘಾನಿಸ್ತಾನ್. ನಮ್ಮ ಭಾರತ ಗಡಿ ವಿಸ್ತೀರ್ಣ 15,200. ನಮ್ಮ ಭಾರತದ ಫ್ಲ್ಯಾಗನ್ನು ರಚನೆ ಮಾಡಿದವರು ಆಂಧ್ರ ಪ್ರದೇಶದ ಪಿಂಗಳಿ ವೆಂಕಣ್ಣಯ್ಯ. ಈ ಬಾವುಟವನ್ನು ಬಿಟ್ಟವರು ನಮ್ಮ 7ನೇ ತರಗತಿಯ ಹೆಣ್ಣು ಮಕ್ಕಳು. ಸುಂದರವಾಗಿ ರಚನೆಯಾಗಿ ತುಂಬ ಅಚ್ಚುಕಟ್ಟಾಗಿ ಬಿಟ್ಟು ಎಲ್ಲ ರಾಜ್ಯಗಳನ್ನು ಅಂಟಿಸಿದ್ದಾರೆ.